ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ರಂಜಾನ್ ಸ್ಪೆಷಲ್ ಆಲೂ ಪಫ್ ಪ್ಯಾಟೀಸ್ನ ಮಾಡ್ತಾಯಿದ್ದೀನಿ. ಇದು ಮಾಡೋದಕ್ಕೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಕಮ್ಮಿ ಸಮಯದಲ್ಲಿ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೋದು. ಈ ಪಫ್ ಪ್ಯಾಟೀಸ್ ಮಾಡೋಕ್ಕೆ 2 ಬಟ್ಲು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಚಿರೋಟಿ ರವೆ, ಸ್ವಲ್ಪ ಉಪ್ಪು, 1/4 ಸ್ಪೂನು ಅಡುಗೆ ಸೋಡಕ್ಕೆ, ಒಂದು 2 ಸ್ಪೂನ್ ಎಣ್ಣೆನ ಬಿಸಿ ಮಾಡಿಕೊಂಡು ಈ ಥರ ಹಿಟ್ಟು ಡ್ರೈ ಇದ್ದಾಗಲೇ ನೀವು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಪ್ಯಾಟೀಸಿ ಸ್ಮೂತಾಗಿ ಸ್ಪಾಂಜಿಯಾಗಿ ಬರುತ್ತೆ. ಇದನ್ನೀಗ ಒಂದು 15 ನಿಮಿಷಗಳ ಕಾಲ ಪಕ್ಕಕ್ಕೆ ಇಟ್ಬಿಡೋಣ. ಇದಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಾಗೆ ಕ್ರಷ್ ಮಾಡಿರುವಂತಹ ಒಂದು 4ರಿಂದ 5 ಬೆಳ್ಳುಳ್ಳಿ ಕ್ರಷ್ ಮಾಡಿದ್ದೀನಿ, ಸ್ವಲ್ಪ ಉಪ್ಪು, 1 ಸ್ಪೂನ್ ಚಿಲ್ಲಿ ಫ್ಲೇಕ್ಸು, ಒಂದು ಚಿಕ್ಕ ಸ್ಪೂನು ಟರ್ಮರಿಕ್, 1 ಸ್ಪೂನ್ ಚಾಟ್ ಮಸಾಲ ಹಾಕ್ಕೊಂಡು 2 ಆಲೂಗೆಡ್ಡೆನ ನೀರಿನಲ್ಲಿ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಲೂ ಪ್ಯಾಟೀಸ್ಗೆ ಒಳಗಡೆಗೆ ಸ್ಟಫಿಂಗಿಗೆ. ಒಗ್ಗರಣೆಗೆ ಈ ಥರ ಆಲೂನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಆಲೂ ಪ್ಯಾಟೀಸ್ ಒಳಗಡೆ ಸ್ಟಫಿಂಗಿಗೆ ರೆಡಿ ಆಯಿತು. ನೀವು ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಅದನ್ನು ಸೇರಿಸ್ಕೋಬೋದು, ಆದರೆ ಆಲೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸ್ಟಫಿಂಗಿಗೆ ಹಾಕ್ಕೊಂಡ್ರೆ. ಸ್ಟಫಿಂಗ್ ರೆಡಿಯಾಗಿದೆ. ಈಗ ಕೋಟಿಂಗಿಗೆ ಮೈದಾನ ಕಲಿಸ್ಕೊಳ್ಳೋಣ. ಮೈದಾನ 2 ಸ್ಪೂನ್ ತೊಗೊಂಡು ಒಂದು 2 ಸ್ಪೂನ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ತೆಳುವಾಗಿ ಕಲಿಸ್ಕೊಳ್ಳಿ. ಇದು ಸ್ಟಫಿಂಗ್ ತುಂಬಿದಾಗ ಬಿಚ್ಕೋಬಾರ್ದಂತ ಕೋಟಿಂಗಿಗೆ ರೆಡಿ ಮಾಡ್ಕೊಂಡಿರೋವಂಥದ್ದು. ಈಗ ಹಿಟ್ಟನ್ನು ಸಹ ಚೆನ್ನಾಗಿ ನೆಂದಿದೆ. ಈ ಥರ ಪೂರಿಗೆ ಬಿಲ್ಲೆಗಳನ್ನಾಗಿ ಮಾಡ್ಕೊಳ್ತೀವಲ್ವ, ಅದೇ ಸೈಜಲ್ಲಿ ಮಾಡ್ಕೊಳ್ಳಿ ಸಾಕು. ಎಲ್ಲ ಬಿಲ್ಲೆಗಳು ರೆಡಿಯಾಗಿದೆ, ಸ್ಟಫಿಂಗ್ ಸಹ ರೆಡಿಯಾಗಿದೆ. ಕೋಟಿಂಗಿಗೆ ಮೈದಾನು ಕಲಿಸ್ಕೊಂಡಿದ್ದೀವಿ. ಈಗ ಹಿಟ್ಟನ್ನು ಲಟ್ಟಿಸ್ಕೊಳ್ಳೋಣ. ಹಿಟ್ಟನ್ನು ತೊಗೊಂಡು ಸ್ವಲ್ಪ ಓವಲ್ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ಓವಲ್ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ನಂತರ ಇದಕ್ಕೆ ರೆಡಿ ಮಾಡ್ಕೊಂಡಿರೋಂತಹ ಆಲೂ ಸ್ಟಫಿಂಗ್ನ 1 ಸ್ಪೂನ್ ಹಾಕ್ಕೊಂಡು ಕೋಟಿಂಗ್ ರೆಡಿ ಮಾಡ್ಕೊಂಡಿದ್ವಲ್ಲ ಮೈದದ್ದು, ಅದನ್ನು ಸುತ್ತ ಸವರ್ಕೊಂಡು ಈ ಥರ ಎರಡು ಬದಿಯನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಈ ಕಡೆ ಇರೋದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು, ಇನ್ನೊಂದು ಸೈಡ್ ಇರೋದನ್ನು ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು. ನೀವು ಫೋಲ್ಡ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಮೈದಾ ಕೋಟಿಂಗ್ ಕಲಿಸ್ಕೊಂಡಿದ್ವಲ್ಲ ಅದನ್ನು ಹಚ್ಕೊಂಡು ಈ ಥರ ಕೋಟಿಂಗ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೈ ಮಾಡಬೇಕಾದ್ರೆ ಬಿಚ್ಚೋಗುತ್ತೇನೋ ಭಯನೇ ಬೇಡ ನಿಮಗೆ, ತುಂಬಾ ಚೆನ್ನಾಗಿ ಕವರ್ ಆಗಿರೋದ್ರಿಂದ ಮೈದಾ ಹಿಟ್ಟೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೈ ಮಾಡಬೇಕಾದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರ ಮತ್ತೊಂದು ಪ್ಯಾಟೀಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಸುತ್ತ ಮೈದಾ ಹಿಟ್ಟು ಕಲಿಸ್ಕೊಂಡಿರೋದನ್ನು ಹಚ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಸಲ ಸೀದಾ ಫೋಲ್ಡ್ ಮಾಡಿ ಇನ್ನೊಂದು ಸೈಡು ಉಲ್ಟಾ ಫೋಲ್ಡ್ ಮಾಡಿಬಿಡಿ ಅಷ್ಟೇ. ತುಂಬಾ ಈಸಿಯಾಗಿ ರೆಡಿ ಮಾಡ್ಕೋಬೋದು ಈ ಆಲೂ ಪ್ಯಾಟೀಸ್ನ.
ನೋಡಿ, ಎಲ್ಲ ಆಲೂ ಪ್ಯಾಟೀಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೀವು ಸ್ಟವ್ ಉರಿನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ಆಲ್ರೆಡಿ ಒಳಗಡೆ ಸ್ಟಫಿಂಗಲ್ಲಿ ಒಗ್ಗರಣೆ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀವಿ. ಮೈದಾ ಕಲಸಿರೋದು ಸ್ವಲ್ಪ ಬೇಯಬೇಕಷ್ಟೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ನೋಡಿ, ಆಲೂ ಪ್ಯಾಟೀಸು ರೆಡಿ ಆಯಿತು. ತುಂಬಾ ಈಸಿಯಾಗಿ ಕಮ್ಮಿ ಸಾಮಗ್ರಿಗಳಲ್ಲೇ ನಾವು ಹೊಸ ರೀತಿಯ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಂಡ್ವಿ. ನಾವು ಸ್ಟಫಿಂಗಲ್ಲಿ ಒಳಗಡೆ ಆಲೂ, ಚಿಲ್ಲಿ ಫ್ಲೇಕ್ಸು ಹಾಗೆ ಕ್ರಷ್ ಮಾಡಿರೋಂತಹ ಬೆಳ್ಳುಳ್ಳಿ ಸೇರಿಸಿರೋದ್ರಿಂದ ಒಳಗಡೆ ಸ್ಟಫಿಂಗ್ ತುಂಬಾ ರುಚಿಯಾಗಿರುತ್ತೆ, ತಿನ್ನೋಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.